ಅದಕ್ಕೆ ನನಗೆ ಆರೋಗ್ಯ ಉಪವಾಸ ಇರುವುದರಿಂದ, ನೀರು ಒಂದು ಆಹಾರ ಸೇವನೆ ಮಾಡ್ತಿರೋದ್ರಿಂದ ಏನೋ ತೊಂದರೆ ಆದರೂ ಕೂಡ ಜಿಲ್ಲಾ ಪಂಚಾಯಿತಿ ಇ ಒ ಮತ್ತು ಆಡಳಿತದವರು ಸಂಪೂರ್ಣ ಹೊಣೆಗಾರರು ಅಂತೇಳಿ ನಾನು ಸ್ಪಷ್ಟಪಡಿಸ್ತೇನೆ. ಈಗ ನಮ್ಮ ರಾಮದುರ್ಗ ತಾಲೂಕು ಪಂಚಾಯಿತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಮುದೇನೂರು ಓಬಳಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಈ ನರೇಗಾ ಭ್ರಷ್ಟಾಚಾರ ಸುಮಾರು ರೂಪಾಯಿ ಐವತ್ನಾಲ್ಕು ಲಕ್ಷ ರೂಪಾಯಿ ಓಂಬುಡ್ಸ್ಮನ್ ನ್ಯಾಯಾಲಯದಾಗ ಸಾಬೀತಾಗಿತ್ತು. ಅದನ್ನು ಸರ್ಕಾರ ತುಂಬಿಸ್ಬೇಕಂತೇಳಿ ಇದು ಮಾಡಿದ್ದಾರೆ. ಮತ್ತು ಇಲಾಖೆ ತನಿಖೆ ಒಳಗೆ ಇಬ್ಬರು ಪಿ ಡಿ ಒಗಳನ್ನು ಸಸ್ಪೆಂಡ್ ಮಾಡಿಸಿದ್ರು. ಅದು ಇಪ್ಪತ್ತೈದು ಲಕ್ಷ ರೂಪಾಯಿ ಮೇಲ್ಪಟ್ಟಿದೆ. ಅದನ್ನು ಕೂಡ ಎರಡು ಸಾವಿರದ ಇಪ್ಪತ್ತೊಂದರಾಗ ಆದೇಶ ಮಾಡಿದರು. ಅದನ್ನು ಕೂಡ ರಾಮದುರ್ಗ ತಾಲೂಕು ಪಂಚಾಯತಿ ಇ ಒ ಅವರು ತುಂಬಿಸಿಲ್ಲ. ಮತ್ತು ರಾಮದುರ್ಗ ತಾಲೂಕು ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಮೂವತ್ತೇಳು ಗ್ರಾಮ ಪಂಚಾಯತಿಗಳು ಇಪ್ಪತ್ತೆಂಟು ಕೋಟಿ ರೂಪಾಯಿ ಎಡಿಟ್ ವರದಿಯಲ್ಲಿ ದೃಢಪಟ್ಟೈತೆ. ಅದನ್ನು ನಾನು ಪ್ರಕರಣ ಲೋಕಾಯುಕ್ತದಲ್ಲೂ ದಾಖಲು ಮಾಡಿದ್ದೆ. ನಾಲ್ಕು ವರ್ಷ ತನಿಖೆ ನಡೀತು. ಆರು ತಿಂಗಳೊಳಗೆ ಕ್ರಮ ವಹಿಸ್ಬೇಕಂತೇಳಿ ರಾಮದುರ್ಗ ಜಿಲ್ಲಾ ತಾಲೂಕು ಪಂಚಾಯತಿ ಇ ಒ ಅವರಿಗೆ ನಿರ್ದೇಶನ ನೀಡಿದರು, ಅದನ್ನು ಕ್ರಮ ತಗೋಬೇಕಂತೇಳಿ. ಅದಕ್ಕೆ ಇವರು ರಾಮದುರ್ಗ ತಾಲೂಕು ಪಂಚಾಯತಿ ಇ ಒ ಅವರು ಭ್ರಷ್ಟರನ್ನು ರಕ್ಷಣೆ ಮಾಡಿ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟವನ್ನು ಮಾಡಿದ್ದಾರೆ. ಅದಕ್ಕೆ ಬೆಳಗಾವಿ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳು ಕೂಡ ಈ ಸಾಥ್ ನೀಡಿದ್ದು ಸ್ಪಷ್ಟ ಆಗೈತಿ. ಯಾಕಂತಂದ್ರೆ ಸುಮಾರು ನಾಲ್ಕು ತಿಂಗಳಿಂದ ಇದ್ರ ಬಗ್ಗೆ ಸ ಹಲವಾರು ದೂರುಗಳನ್ನು ಸರ್ಕಾರಕ್ಕೂ ಸಲ್ಲಿಸಿದ್ದೀನಿ ನಾನು. ಅಲ್ಲಿಂದ ಕೂಡ ಕ್ರಮ ತಗೋಬೇಕಂತೇಳಿ ಹೇಳಿದಾರೆ. ಮತ್ತು ಜಿಲ್ಲಾ ಪಂಚಾಯಿತಿಯವರು ಇಲ್ಲಿವರೆಗೂ ಸ್ಪಷ್ಟವಾಗಿ ಪರಿಶೀಲನೆ ಮಾಡಿ ಕ್ರಮ ತಗೊಂಡಿಲ್ಲ, ಭ್ರಷ್ಟರನ್ನು ರಕ್ಷಣೆ ಮಾಡಿದ್ದಾರೆ. ಆದರೆ ನಾವು ಸುಮಾರು ಆಗಸ್ಟ್ ಒಂದನೇ ತಾರೀಕಿಂದ ಅನಿರ್ದಿಷ್ಟ ಅಹೋರಾತ್ರಿ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಿದ್ದೀವಿ. ನಾವು ಎಂಟು ದಿವಸ ಕಳೆದಿದೆ, ಒಂದು ಎರಡು ದಿವಸ ಎರಡನೇ ದಿವಸ ಉಪವಾಸ ಸತ್ಯಾಗ್ರಹ ಸಹ ಪ್ರಾರಂಭ ಆಗಿದೆ. ಇಲ್ಲಿವರೆಗೂ ಭ್ರಷ್ಟರನ್ನು ರಕ್ಷಣೆ ಮಾಡ್ತಿದ್ದಾರೆ, ಸರ್ಕಾರದ ಹಣವನ್ನು ಲೂಟಿ ಮಾಡಿದ ಕಳ್ಳರನ್ನು ಲ ರಕ್ಷಣೆ ಮಾಡ್ತಿದ್ದಾರೆ. ಇದರಿಂದ ಕೆಟ್ಟ ಸಂದೇಶ ಒಂದು ಹೋಗ್ತಾ ಇದೆ. ಯಾಕಂತಂದ್ರೆ ಸರ್ಕಾರಿ ಕಚೇರಿಗಳು ಲೂಟಿ ಮಾಡುವ ಕಚೇರಿಗಳಾಗಿ ಪರಿಣಾಮ ನಿರ್ಮಾಣ ಆಗ್ತಾ ಇದ್ದಾವೆ ಈಗ.
ಗ್ರಾಮೀಣ ಪ್ರದೇಶದಲ್ಲಿ ಯಾವುದೇ ಕೊಟ್ಟಿ ಬಿಲ್ ತೆಗೆದು ಇದೊಂದು ಇದಾಗಿದೆ. ಪಿ ಡಿ ಒ ಅಧ್ಯಕ್ಷ ಮತ್ತು ಇಂಜಿನಿಯರ್ಗಳು ಕೊಟ್ಟಿ ಬಿಲ್ ತೆಗೆದು ಲೂಟಿ ಮಾಡ್ತಿದ್ದಾರೆ. ಈಗಾಗಲೇ ಈ ಇಪ್ಪತ್ತೆಂಟು ಕೋಟಿ ರೂಪಾಯಿ ಸರ್ಕಾರಕ್ಕೆ ತುಂಬಿಸ್ಬೇಕಾಗಿತ್ತು. ಇದು ಲೆಕ್ಕ ಪರಿಶೋಧನೆಯಲ್ಲಿ ದೃಢಪಟ್ಟಿದ್ವಿ ಈಗಾಗಲೇ. ಇಂಥವು ಎಲ್ಲ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯಿತಿ ರಾಮದುರ್ಗ ಅವರು ಪಂಚಾಯತ್ ರಾಜ್ ಅಧಿನಿಯಮ ಪ್ರಕಾರ ಕ್ರಮ ವಹಿಸಬೇಕಾಗಿತ್ತು ಕಡ್ಡಾಯವಾಗಿ. ಇವರು ಸರ್ಕಾರದ ಕಾಯ್ದೆ ಸುತ್ತೋಲೆಗಳನ್ನು, ಆದೇಶಗಳನ್ನು ಸ್ಪಷ್ಟವಾಗಿ ಉಲ್ಲಂಘಿಸಿದ್ದಾರೆ ಮತ್ತು ಓಂಬುಡ್ಸ್ಮನ್ ನ್ಯಾಯಾಲಯದ ಆದೇಶಗಳನ್ನು ಪಾಲಿಸಿಲ್ಲ ಮತ್ತು ಹಿರಿಯ ಅಧಿಕಾರಿಗಳ ಆದೇ ಆದೇಶಗಳನ್ನು ಪಾಲಿಸಿಲ್ಲ. ಅದಕ್ಕೆ ಇಂಥವ್ರು ಸೇವೆ ಒಳಗೆ ಮುಂದುವರ್ಯಾಕೆ ಅನರ್ಹದಾರ. ಇಂಥ ತಪ್ಪಿತಸ್ಥರನ್ನು ಸೇವೆಯಿಂದ ತಕ್ಷಣ ಅಮಾನತು ಮಾಡಬೇಕು. ಸ ತಪ್ಪಿತಸ್ಥರನ್ನು ಕ್ರಿಮಿನಲ್ ಮೊಕದ್ದಮೆ ಕೂಡ ದಾಖಲು ಮಾಡಬೇಕು. ಒಂದು ಭ್ರಷ್ಟಾಚಾರ ಮುಕ್ತ ನಮ್ಮ ಸಮಾಜ ನಿರ್ಮಾಣ ಆಗಬೇಕು. ಅರ್ಹರಿಗೆ, ಅರ್ಹ ಇವು ಅಸಹಾಯಕರಿಗೆ, ಬಡವರಿಗೆ ಇವು ದೊರಕಬೇಕಾದಂಥ ಹೌದಲ್ಲ ಸ ಸ ದುಡ್ಡನ್ನು ಇವರು ಹಾಡು ಹಗಲಿನ ಸರ್ಕಾರಿ ಕಚೇರಿ ಒಳಗೆ ಲೂಟಿ ಮಾಡ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಪಂಚಾಯತ್ ರಾಜ್ ಇಲಾಖೆ ಕೂಡ ಸಂಪೂರ್ಣ ಹೊಣೆಗಾರರು. ಮತ್ತು ಈಗಾಗಲೇ ಪಂಚಾಯತ್ ರಾಜ್ ಸಚಿವರಾದಂಥ ಖರ್ಗೆ ಅವರು ಮತ್ತು ಅಪರ ಕಾರ್ಯದರ್ಶಿ ಪಂಚಾಯತ್ ರಾಜ್ ಇಲಾಖೆಯವ್ರಿಗೆ ಕೂಡ ನಾನು ಕರೆ ಮಾಡಿ ನಾನು ಈಗಾಗಲೇ ಹೇಳಿದ್ದೀನಿ ಸ್ಪಷ್ಟವಾಗಿ, ನಾವು ಇದ್ರ ಬಗ್ಗೆ ಕ್ರಮ ತಗೋಬೇಕು, ತಮ್ಮ ಇಲಾಖೆಯಿಂದ ವೈಫಲ್ಯ ಆಗೈತಿ, ತಕ್ಷಣ ಕ್ರಮ ತಗೋಬೇಕಂತೇಳಿ ನಾನು ಈಗಾಗಲೇ ಹೇಳಿದ್ದೀನಿ. ಅದಕ್ಕೆ ಜಿಲ್ಲಾ ಪಂಚಾಯತಿ ಶಿವ ಅವರು ಕೂಡ ಬರೇ ಕ್ರಮ ತಗೋತೀವ್ರಿ, ಮಾಡ್ತೀವ್ರಿ, ತುಂಬ್ಸ್ಯಾರ್ರಿ ಇದ್ರಿ ಅಂತೇಳಿ ಬರೀ ಸುಳ್ಳು ಒಂದು ನಾಟಕ ಆಡುವಂಥ ಒಂದು ನಾನು ಕ ಕಂಡು ಬರಕತ್ತೈತಿ. ಅದಕ್ಕೆ ಇವರು ಕೂಡ ತ ಕರ್ತವ್ಯ ಲೋಪ ಆಗೈತಿ ಮತ್ತು ಸರ್ಕಾರಕ್ಕೆ ಈಗಾಗಲೇ ವರದಿ ಸಲ್ಲಿಸ್ಬೇಕಾಗಿತ್ತು ಇವರು. ಯಾಕಂದ್ರೆ ಸುಮಾರು ಒಂಬತ್ತನೇ ತಾರೀಕು ಜುಲೈದಾಗ ಕೊಟ್ಟಿದ್ರು ಅರ್ಜಿ, ಎರಡು ಇಷ್ಟು ಕೊಟ್ಟಿದ್ರು, ಇಲ್ಲಿವರೆಗೆ ಕ್ರಮ ವಹಿಸಿಲ್ಲ. ಇವರು ತಪ್ಪಿತಸ್ಥರಂತ ಸ್ಪಷ್ಟ. ಒಂಬತ್ತನೇ ದಿನ ಸತ್ಯಾಗ್ರಹ, ಎರಡನೇ ದಿನದ ಉಪವಾಸ ಸತ್ಯಾಗ್ರಹ ಇದು. ಈಗ ಜಿಲ್ಲಾ ಪಂಚಾಯತಿ ಕಚೇರಿ ಬೆಳಗಾವಿ ಮುಂದೆ ಪ್ರಾರಂಭ ಐತಿ. ಈಗ ನಾಳೆ ಶನಿವಾರ, ಸೆಕೆಂಡ್ ಸ್ಯಾಟರ್ಡೆ ಮತ್ತು ರವಿವಾರ ಎರಡು ರಜಾ ಬಂದಿದೆ. ಮತ್ತು ಇಲ್ಲಿವರೆಗೆ ಇವರು ಕ್ರಮ ಕೈಗೊಳ್ಳಕ್ಕೆ ಭಾಳ ವಿಳಂಬ ಮಾಡ್ತಾಯಿದ್ದಾರೆ. ಅದಕ್ಕೆ ನನಗೆ ಆರೋಗ್ಯ ಉಪವಾಸ ಇರೋದ್ರಿಂದ, ನೀರೊಂದು ಆಹಾರ ಸೇವನೆ ಮಾಡ್ತಿರೋದ್ರಿಂದ ಆರೋಗ್ಯದಲ್ಲಿ ಏನೋ ತೊಂದರೆ, ಜೀವಕ್ಕೆ ಹಾನಿ ಅದು ಏನೋ ತೊಂದರೆ ಆದರೂ ಕೂಡ ಜಿಲ್ಲಾ ಪಂಚಾಯಿತಿ ಸಿ ಒ ಮತ್ತು ಆಡಳಿತದವರು ಸಂಪೂರ್ಣ ಹೊಣೆಗಾರರು ಅಂತೇಳಿ ನಾನು ಸ್ಪಷ್ಟಪಡಿಸ್ತೇನೆ.